ಕುಂಜತ್ತೂರಿನ ಮಂಜೇಶ್ವರ ಸೇವಾ ಸಹಕಾರಿ ಬ್ಯಾಂಕ್ ನೂತನ ಕಟ್ಟಡಕ್ಕೆ ಸ್ಥಳಾಂತರ. ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಪ್ರಥಮ ದರ್ಜೆಯ ಸೂಪರ್ ಗ್ರೇಡ್ ಬ್ಯಾಂಕ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಮಂಜೇಶ್ವರ ಸೇವಾ ಸಹಕಾರಿ ಬ್ಯಾಂಕಿನ ಕುಂಜತ್ತೂರು ಪೂರ್ವಾಹ್ನ ಸಾಯಾಹ್ನ ಶಾಖೆಯು ಸದಸ್ಯರುಗಳ ಹಾಗೂ ಗ್ರಾಹಕರ ಅನುಕೂಲತೆಗಳಿಗಾಗಿ ನೂತನ ಕಟ್ಟಡಕ್ಕೆ ಸ್ಥಳಾಂತರಗೊಂಡು ಗುರುವಾರದಂದು ಶುಭಾರಂಭಗೊಂಡಿತು. ಮಂಜೇಶ್ವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರಧಾನ ಕಚೇರಿಯಲ್ಲದೆ ಹೊಸಬೆಟ್ಟು, ಹೊಸಂಗಡಿ, ಉದ್ಯಾವರ, ಬಡಾಜೆ, ತಲಪಾಡಿ ಶಾಖೆಗಳನ್ನು ಹೊಂದಿವೆ. ಜೊತೆಯಾಗಿ ಹೊಸಂಗಡಿ ಹಾಗೂ ಕುಂಜತ್ತೂರು ಶಾಖೆಯಲ್ಲಿ ಗ್ರಾಹಕರ ಅನುಕೂಲತೆಗಳಿಗಾಗಿ ಸಾಯಾಹ್ನ ಶಾಖೆ ಕೂಡ ಆರಂಭಿಸಲಾಗಿದೆ. ಮಂಜೇಶ್ವರ ಸೇವಾ ಸಹಕಾರಿ ಬ್ಯಾಂಕ್ ಅಧ್ಯಕ್ಷ ಎಸ್ ರಾಮಚಂದ್ರರವರ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭದಲ್ಲಿ ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜೀನ್ ಲವಿನಾ ಮೊಂತೇರೋ ನೂತನ ಶಾಖೆ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಮಂಜೇಶ್ವರ ತಾಲೂಕಿನಲ್ಲಿ ಸ್ಪೆಷಲ್ ಗ್ರೇಡ್ ಬ್ಯಾಂಕ್ ಎಂಬ ಹೆಗ್ಗಳಿಕೆಯೊಂದಿಗೆ ಮಂಜೇಶ್ವರ ಸರ್ವಿಸ್ ಸಹಕಾರಿ ಬ್ಯಾಂಕಿನ ಕುಂಜತ್ತೂರು ಶಾಖೆ ಇಂದು ನೂತನ ಕಟ್ಟಡಕ್ಕೆ ಸ್ಥಳಾಂತರಗೊಂಡು ಶುಭಾರಂಭಗೊಂಡಿದೆ. ಮುಂದಿನ ದಿನಗಳಲ್ಲಿ ಗ್ರಾಹಕರಿಗೆ ಇನ್ನಷ್ಟು ಸೇವೆ ಲಭ್ಯವಾಗಲಿದೆ ಎಂದು ಹೇಳಿ ಸಮಾರಂಭಕ್ಕೆ ಶುಭವನ್ನು ಹಾರೈಸಿದರು.
ಇವರ ಇವರಿಗೆ ನಾನು ಸಲ್ಲಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಒಂದು ಆರ್ಥಿಕ ಸಂಸ್ಥೆ ನಡೆಸುವುದು ಅಂತ ಹೇಳಿದ್ರೆ ತುಂಬಾ ಆ, ಸುಲಭ ಅಲ್ಲ. ಯಾಕಂದ್ರೆ ಅಷ್ಟು ಕಷ್ಟ ಇದೆ, ಅಷ್ಟು ಜವಾಬ್ದಾರಿ ಇದೆ. ಅಂಥದ್ರಲ್ಲಿ ಸಮೇತ ಎಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಗ್ರಾಹಕರಿಗೆ ಒಳ್ಳೆಯ ಸರ್ವಿಸನ್ನು ಕೊಟ್ಟು ಐದು ಬ್ರಾಂಚ್ಗಳನ್ನು ಆ, ಇಟ್ಟುಕೊಂಡು, ಶಾಖೆಗಳನ್ನು ಇಟ್ಟುಕೊಂಡು ಇವತ್ತು ಒಂದು ಶಾಖೆಯನ್ನು ಇಲ್ಲಿ ಸ್ಥಳಾಂತರ ಮಾಡಿದ್ದಾರೆ. ಅದರ ಶ್ರೇಯಸ್ಸು ಎಲ್ಲ ಸಿಬ್ಬಂದಿಗಳಿಗೆ ಸಿಗಬೇಕು. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಶಾಖೆಯನ್ನು ಉತ್ತಮ ರೀತಿಯಲ್ಲಿ ನಡೆಸಬೇಕು ಅಂತ ಹೇಳಿದ್ರೆ ಸಿಬ್ಬಂದಿಗಳ ಸ ಒಂದು ಸ- ಸ- ಸಹಕಾರ ಹಾಗೂ ಅವರ ಸೇವೆ ಅತಿ ಮುಖ್ಯ ಆಗ್ತದೆ. ಇದು ಅವರು ಮಾಡಿಕೊಂಡಿದ್ದ ಕಾರಣ, ಜನರಿಗೆ ಒಳ್ಳೆಯ ಸೇವೆಯನ್ನು ಕೊಟ್ಟ ಕಾರಣ ಇಷ್ಟೊಂದು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಯಿತು. ಗ್ರಾಹಕರಿಗೆ ಉತ್ತಮ ಸೇವೆ ಇನ್ನೂ ದೊರಕುವಂತಾಗಲಿ, ಹಾಗೆ ಈ ಸಂಸ್ಥೆಯು ಇನ್ನೂ ಒಂದು ಹತ್ತು ಬ್ರಾಂಚ್ಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿ, ಹಾಗೆ ಗ್ರಾಹಕರಿಗೆ ಉತ್ತಮ ಸೇವೆ ಸಿಗಲಿ, ಹಾಗೆ ಆರ್ಥಿಕ ಅಭಿವೃದ್ಧಿ ಎಲ್ಲರಿಗೂ ಆಗಲಿ ಅಂತ ಹಾರೈಸುತ್ತಾ ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ.
ಬಳಿಕ ಅಧ್ಯಕ್ಷತೆಯನ್ನು ವಹಿಸಿದ ಎಸ್ ರಾಮಚಂದ್ರರವರು ಮಾತನಾಡಿ, ಸಾವಿರದ ಒಂಬೈನೂರ ನಲವತ್ತರಲ್ಲಿ ಆರಂಭಗೊಂಡ ಕಾಸರಗೋಡು ಜಿಲ್ಲೆಯಲ್ಲೇ ಸಾಮಾನ್ಯ ಜನತೆಯೊಂದಿಗೆ ಉತ್ತಮ ಒಡನಾಟವಿರುವ ಏಕೈಕ ಬ್ಯಾಂಕ್ ಆಗಿದೆ ಮಂಜೇಶ್ವರ ಸಹಕಾರಿ ಬ್ಯಾಂಕ್. ಕಡಿಮೆ ಬಡ್ಡಿ ದರದಲ್ಲಿ ಬಡ ಜನತೆಗೆ ಈ ಬ್ಯಾಂಕ್ ಒಂದು ವರದಾನವಾಗಿರುವುದಾಗಿ ಹೇಳಿದ ಅವರು, ನೂತನವಾಗಿ ಸ್ಥಳಾಂತರಗೊಂಡ ಬ್ಯಾಂಕ್ ಶಾಖೆಗೆ ಶುಭವನ್ನು ಹಾರೈಸಿ ಸಮಾರಂಭಕ್ಕೆ ಆಗಮಿಸಿ ಶುಭ ಹಾರೈಸಿದ ಎಲ್ಲರಿಗೂ ಧನ್ಯವಾದ ಸಮರ್ಪಿಸಿದರು.
ನಮ್ಮ ಮಂಜೇಶ್ವರ ಸರ್ವಿಸ್ ಸಹಕಾರ ಸರ್ವಿಸ್ ಕೋಆಪರೇಟಿವ್ ಬ್ಯಾಂಕ್ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಶ್ರೀಮಾನ್ ಅಮೃತ ಕೃಷ್ಣರಾವಿಂದ ಸ್ಥಾಪಿಸಲ್ಪಟ್ಟು, ಅದರ ನಂತರ ನಮ್ಮ ಬ್ಯಾಂಕಿನ ಪ್ರತಿಯೊಂದು ಕಾರ್ಯಕ್ರಮವು ದಿವಂಗತರಾದ M Ramappa master, doctor Subbarao, Ramaiah Shetty, B M Ahmed Kunhaji, B M Anantha ದೀರ್ಘಕಾಲ ಅಧ್ಯಕ್ಷರಾಗಿ ಈ ಬ್ಯಾಂಕಿನ ಉನ್ನತಿಗಾಗಿ ಶ್ರಮಿಸಿದವರಲ್ಲಿ ಕಾಮ್ರೇಡ್ ಬಿ ವಿ ರಾಜನ್ ಸಮೇತ ಸೇರಿಕೊಂಡು ಸಾವಿರದ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಬಿ ವಿ ರಾಜನ್ನ ನೇತೃತ್ವದಲ್ಲಿ ಬ್ಯಾಂಕ್ ಒಳ್ಳೆಯ ಪ್ರಾಶಸ್ತ್ಯ ಬಂದು ಈ ಬ್ಯಾಂಕ್ ಒಳ್ಳೆಯ ರೀತಿಯಲ್ಲಿ ಬೆಳೆದು ಬ್ಯಾಂಕ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೂಪರ್ ಗ್ರೇಡ್ ಆಗಿ ಈಗ ಆರು ಬ್ರಾಂಚ್ ಮತ್ತು ಒಂದು ಹೆಡ್ ಆಫೀಸು ಹೊಂದಿಕೊಂಡು ಸ ಈ ಕುಂಜತ್ತೂರು ಸ ಮಾಡದ ಹತ್ತಿರದಿಂದ ಹತ್ತೊಂಬತ್ತು ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪ್ರಾರಂಭಿಸಲ್ಪಟ್ಟ ಈ ಬ್ಯಾಂಕ್ ಈಗ ಕುಂಜತ್ತೂರು ಹೊಸ ಕಟ್ಟಡಕ್ಕೆ ಸ್ಥಳಾಂತರಗೊಂಡು ಇವತ್ತು ಉದ್ಘಾಟನೆಗೊಳ್ಳಲಿರುವುದು.
ಬಳಿಕ ಮಂಜೇಶ್ವರ ಸಹಕಾರಿ ಬ್ಯಾಂಕ್ ಕಾರ್ಯದರ್ಶಿ ರಾಜನ್ ನಾಯರ್ ಪಿ ಅವರು ಮಾತನಾಡಿ, ಕುಂಜತೂರಿನಲ್ಲಿ ಇದೀಗ ನೂತನ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿರುವ ನಮ್ಮ ಶಾಖೆಯಲ್ಲಿ ಇನ್ನು ಮುಂದಕ್ಕೆ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ಸೇವೆ ಲಭಿಸಲಿದೆ. ಎಲ್ಲ ಜನರಿಗೂ ಉತ್ತಮವಾದ ಸೇವೆಯನ್ನು ನೀಡುತ್ತಾ ಬಂದಿರುವ ನಮ್ಮ ಬ್ಯಾಂಕ್ ಕೃಷಿಕರಿಗೆ ಕೃಷಿ ಸಾಲ ಸೇರಿದಂತೆ ಇನ್ನಿತರ ಸಾಲ ಸೌಲಭ್ಯಗಳನ್ನು ಮಿತವಾದ ಬಡ್ಡಿದರದಲ್ಲಿ ನೀಡಿಕೊಂಡು ಜನರಲ್ಲಿ ಉತ್ತಮವಾದ ಬಾಂಧವ್ಯವನ್ನು ಬೆಳೆಸುತ್ತಾ ಬಂದಿದೆ ಎಂದು ಹೇಳಿ ಸಮಾರಂಭಕ್ಕೆ ಶುಭ ಹಾರೈಸಿದರು.
മഞ്ചേശ്വരം സർവീസ് സഹകരണ ബാങ്കിൻ്റെ കുഞ്ചത്തൂർ ബ്രാഞ്ച് ഇന്ന് നമ്മുടെ കുഞ്ചത്തൂർ ബസ് സ്റ്റാൻഡ് സമീപമുള്ള കെ എൻ എച്ച് കോമ്പൗണ്ടിൽ പ്രഭാത സായാഹ്ന ശാഖയായി പ്രവർത്തനം ആരംഭിക്കുകയാണ്. ഇടപാടുകാർക്കും മാന്യ മെമ്പർമാർക്കും രാവിലെ എട്ട് മണി മുതൽ രാത്രി എട്ട് മണി വരെ ബാങ്കിങ് സേവനം നൽകുന്നതിന് വേണ്ടിയാണ് ബാങ്ക് ഭരണസമിതി ഇങ്ങനെ ഒരു തീരുമാനമെടുത്തത്. മുഴുവൻ നാട്ടുകാർക്കും ഇതിൻ്റെ പ്രയോജനം ലഭിക്കണം എന്നുള്ള ആഗ്രഹത്താലാണ് ബാങ്കിൻ്റെ സർവതോന്മുഖമായ ഉന്നമനത്തിന് വേണ്ടി സഹകരിച്ച ബഹുമാന്യ മെമ്പർമാർക്കും ഇടപാടുകാർക്കും നന്ദി രേഖപ്പെടുത്തുന്നതോടൊപ്പം തുടർന്നും ഏവരുടെയും സഹായ സഹകരണങ്ങൾ അഭ്യർത്ഥിച്ചുകൊണ്ട് ഭരണസമിതിക്ക് വേണ്ടി സെക്രട്ടറി രാജൻ നായർ.
ರಾಜಬೆಲ್ಚಪ್ಪಾಡರು ದೀಪ ಪ್ರಜ್ವಲನೆ ನಡೆಸಿದರು. ಸ್ಟ್ರಾಂಗ್ ರೂಮ್ ಉದ್ಘಾಟನೆ ವಿ ಚಂದ್ರನ್ ನಿರ್ವಹಿಸಿದರು. ಲೋಕರ್ ಉದ್ಘಾಟನೆಯನ್ನು ರವೀಂದ್ರ ಎ ನಿರ್ವಹಿಸಿದರು. ಜಯಚಂದ್ರನ್ ಎ ಪ್ರಥಮ ಠೇವಣಿ ಸ್ವೀಕಾರ ನಡೆಸಿದರು. ಪ್ರಥಮ ಸಾಲ ವಿತರಣೆ ಜಯಾನಂದ ಕೆಆರ್ ನಿರ್ವಹಿಸಿದರು. ಇಲ್ಲಿಯ ಗ್ರಾಹಕರ ಅನುಕೂಲತೆಗಳಿಗಾಗಿ ಎಲ್ಲಾ ಶಾಖೆಗಳಲ್ಲೂ ಕೋರ್ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಹೊಸಂಗಡಿ, ಉದ್ಯಾವರ, ಬಡಾಜೆ, ತಲಪಾಡಿ, ಕುಂಜತ್ತೂರು ಶಾಖೆಗಳಲ್ಲಿ ಕಡಿಮೆ ದರದಲ್ಲಿ ಭದ್ರತಾ ಲಾಕರ್ ವ್ಯವಸ್ಥೆ, ಎಲ್ಲ ಎ ಕ್ಲಾಸ್ ಸದಸ್ಯರಿಗೆ ಅಪಘಾತ ವಿಮಾ ಯೋಜನೆ, ಕಿಸಾನ್ ಕ್ರೆಡಿಟ್ ಕಾರ್ಡುದಾರರಿಗೆ ವಿಮಾ ಯೋಜನೆ, ರಿಸ್ಕ್ ಫಂಡ್ ಯೋಜನೆ, ಗ್ರಾಹಕರು ತೊಡಗಿಸಿದ ಠೇವಣಾತಿಗಳಿಗೆ ಠೇವಣಿ ವಿಮೆ, ನೆಫ್ಟ್ ಆರ್ಟಿಜಿಎಸ್ ವ್ಯವಸ್ಥೆಯೊಂದಿಗೆ ಅಂತರ್ ಬ್ಯಾಂಕ್ ಹಣ ವರ್ಗಾವಣೆಯ ವ್ಯವಸ್ಥೆ ಕೂಡ ಗ್ರಾಹಕರಿಗಾಗಿ ಕಲ್ಪಿಸಲಾಗಿದೆ. ಬ್ಯಾಂಕಿನ ಎಲ್ಲಾ ಶಾಖೆಗಳಲ್ಲಿ ಹೆಚ್ಚಿನ ಭದ್ರತೆ ಒದಗಿಸುವ ನಿಟ್ಟಿನಲ್ಲಿ ಎಚ್ಚರಿಕೆ ಕರೆಗಂಟೆ, ಸಿಸಿಟಿವಿ ಕ್ಯಾಮೆರಾ, ಭದ್ರತಾ ಕೋಶಗಳ ಸೌಲಭ್ಯ ವ್ಯವಸ್ಥೆಯನ್ನು ಸಜ್ಜೀಕರಿಸಲಾಗಿದೆ.
ನಬಾರ್ಡ್ನ ಸಹಯೋಗದೊಂದಿಗೆ ಗ್ರಾಮೀಣ ಯುವ ಜನತೆಗೆ ಮತ್ತು ಕೃಷಿಕರಿಗೆ ಬ್ಯಾಂಕ್ ಸಾಲ ಉಪಯೋಗಿಸಿಕೊಂಡು ಕೃಷಿ ಹಾಗೂ ಕಿರು ಕೈಗಾರಿಕೆ ಬಗ್ಗೆ ತಿಳುವಳಿಕಾ ಶಿಬಿರ ಸೇರಿದಂತೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕನ್ಸ್ಯೂಮರ್ ಫೆಡ್ ಮುಖಾಂತರ ಬ್ಯಾಂಕಿನ ನೀತಿ ಸ್ಟೋರ್ನ ಮೂಲಕ ಶಾಲಾ ಮಕ್ಕಳಿಗೆ ಅಗತ್ಯವಿರುವ ಪುಸ್ತಕ ಹಾಗೂ ಇನ್ನಿತರ ಸಾಮಗ್ರಿಗಳನ್ನು ಮಿತದರದಲ್ಲಿ ಪ್ರತಿ ವರ್ಷಗಳಲ್ಲೂ ವಿತರಿಸಲಾಗುತ್ತಿದೆ. ಎಲ್ಲ ವರ್ಷವೂ ಸರಕಾರಿ ಎಲ್ಪಿ ವಿಭಾಗದ ಕೆಲವು ಶಾಲೆಯ ಮಕ್ಕಳಿಗೆ ಪುಸ್ತಕ, ಕೊಡೆ, ಬ್ಯಾಗ್ ವಿತರಿಸುವ ಕಾರ್ಯ ನಡೆಯುತ್ತಿದ್ದು, ಈ ವರ್ಷವೂ ಆ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಹೀಗೆ ಮಂಜೇಶ್ವರ ಸೇವಾ ಸಹಕಾರಿ ಬ್ಯಾಂಕ್ ಕೇವಲ ಆರ್ಥಿಕ ವಹಿವಾಟು ನಡೆಸುವ ಸಂಸ್ಥೆಯಾಗಿರದೆ ವಿವಿಧ ಸಾಮಾಜಿಕ ಚಟುವಟಿಕೆಗಳನ್ನು ಕೂಡ ನಡೆಸಿಕೊಂಡು ಯಥಾರ್ಥ ಸಹಕಾರಿ ತತ್ವವನ್ನು ಪಾಲಿಸಿಕೊಂಡು ಬರುತ್ತಿದೆ. ನಾಡಿನ ಜನತೆ ಬ್ಯಾಂಕ್ನಲ್ಲಿ ಹೆಚ್ಚಿನ ಮೊತ್ತದ ಠೇವಣಿ ನಿಕ್ಷೇಪಿಸಿದರೆ ಇತರ ಬ್ಯಾಂಕ್ಗಳು ನೀಡುವ ಸೇವೆಗಿಂತಲೂ ಹೆಚ್ಚಿನ ಮಟ್ಟದ ಸೇವೆಯನ್ನು ನೀಡಲು ಸಾಧ್ಯವಿದೆ. ಈ ನಿಟ್ಟಿನಲ್ಲಿ ನಾಡಿನ ಜನತೆ ಸಹಕರಿಸುವಂತೆ ಬ್ಯಾಂಕ್ ಆಡಳಿತ ಮಂಡಳಿ ವಿನಂತಿಸಿಕೊಂಡಿದೆ. ಮಂಜೇಶ್ವರ ಸಹಕಾರಿ ಬ್ಯಾಂಕ್ನ ಸೇವೆ ಮಂಜೇಶ್ವರದ ಮೂಲೆ ಮೂಲೆಗೂ ಪಸರಿಸುವುದರೊಂದಿಗೆ ಬಡ ಕಾರ್ಮಿಕರಿಗೆ, ಕೃಷಿಕರಿಗೆ ಉತ್ತಮ ಸೇವೆಯನ್ನು ನೀಡುವುದರೊಂದಿಗೆ ಗುಡಿ ಕೈಗಾರಿಕೆಗೂ ಕಡಿಮೆ ಬಡ್ಡಿ ರೂಪದಲ್ಲಿ ಸಾಲವನ್ನು ಕೂಡ ನೀಡಿ ಕೃಷಿಕರನ್ನು ಪ್ರೋತ್ಸಾಹಿಸುತ್ತಿರುವ ಸಹಕಾರಿ ಬ್ಯಾಂಕ್ ಸಹಾಯ ಯಾಚಿಸಿ ಬಂದವರಿಗೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಗೆ ಸಹಾಯವನ್ನು ನೀಡುತ್ತಾ ಬಂದಿದೆ. ಅದೇ ರೀತಿ ರಾಜ್ಯಕ್ಕೆ ಕೊರೋನಾ ಮಹಾಮಾರಿ ಅಪ್ಪಳಿಸಿದ ಸಂದರ್ಭ ಕೂಡ ಬ್ಯಾಂಕಿನ ಹಾಗೂ ಸಿಬ್ಬಂದಿಗಳ ವತಿಯಿಂದ ಮುಖ್ಯಮಂತ್ರಿಯವರ ಸಹಾಯ ನಿಧಿಗೆ ಧನ ಸಹಾಯವನ್ನು ನೀಡಿ ಸಹಕರಿಸಿದ್ದಾರೆ. ರೋಗಿಗಳಿಗೆ ಕಡಿಮೆ ದರದಲ್ಲಿ ಮದ್ದನ್ನು ತಲುಪಿಸುವ ಉದ್ದೇಶದಿಂದ ಹೊಸಂಗಡಿ ಪೇಟೆಯಲ್ಲಿ ನೀತಿ ಔಷಧಾಲಯವನ್ನು ಆರಂಭಿಸಿ ಸಾಮಾನ್ಯ ಜನತೆಗೆ ಸಹಕಾರಿಯಾಗಿದ್ದಾರೆ. ಕೇರ್ ಕೇರಳ ಯೋಜನೆಯಲ್ಲಿ ಪ್ರಕೃತಿ ದುರಂತ ಸಂಭವಿಸಿದಾಗ ಮನೆಯನ್ನು ಕೂಡ ನಿರ್ಮಿಸಿಕೊಟ್ಟು ಮಾದರಿಯಾಗಿದೆ. ಶುಭಾರಂಭದಲ್ಲಿ ಜನಪ್ರತಿನಿಧಿಗಳಾದ ಮುಸ್ತಫಾ ಉದ್ಯಾವರ, ರಾಜೇಶ್ ಮಜಲ್, ಕುಲ್ಸುಮಾ, ಅಧಿಕಾರಿಗಳಾದ ಸುನೀಲ್ ಕುಮಾರ್ ಪಿ, ಬೈಜುರಾಜ್, ಬಿ ಸುಕುಮಾರನ್, ಗಣ್ಯರಾದ ವಿಜಯ ಕನಿಲ, ಕಿರಣ್ ಕುಮಾರ್ ಶೆಟ್ಟಿ, ಕೃಷ್ಣಪ್ಪ ಬೆಂಗೇರ, ರಾಮಕೃಷ್ಣ ಶೆಟ್ಟಿಗಾರ್, ಅಶ್ರಫ್ ಕುಂಜತ್ತೂರು, ಯೋಗೀಶ್ ಕೆ, ಬಶೀರ್ ಕನಿಲಾ ಸೇರಿದಂತೆ ಹಲವರು ಪಾಲ್ಗೊಂಡರು. ಬ್ಯಾಂಕಿನ ಆಡಳಿತ ಮಂಡಳಿಯಲ್ಲಿ ಅಧ್ಯಕ್ಷರಾಗಿ ಎಸ್ ರಾಮಚಂದ್ರ ಬಡಾಜೆ, ಉಪಾಧ್ಯಕ್ಷರಾಗಿ ವಿಜಯ ಕನಿಲ, ನಿರ್ದೇಶಕರಾಗಿ doctor K A Khader, K K Gangadhara, Ramachandra Kanvatheertha, Yathish Kajur, Narayani Rajan, Rekha Keertheshwara, Shesamma Mada Kolake, Ganesh C H ಹಾಗೂ ಕೆಎಚ್ ಗಂಗಾಧರ ಇವರುಗಳ ಮುಂದಾಳತ್ವದಲ್ಲಿ ಬ್ಯಾಂಕ್ ಮುನ್ನಡೆಯುತ್ತಿದೆ.